ದಯವಿಟ್ಟು ಎಲ್ಲರೂ ಎದ್ದು ನಿಂತ್ಕೊಂಡು ನಿಮ್ಮ ಹೃದಯದ ಮೇಲೆ ಕೈ ಇಟ್ಕೊಂಡು ಒಂದು ಪ್ರಮಾಣ ವಚನವನ್ನ ತಗೊಳ್ಳಿ ಅಂತ. ಎಲ್ಲರೂ ದಯವಿಟ್ಟು ಅಕ್ಕಪಕ್ಕನು ನೋಡ್ಕೊಂಡು ನೀವು ಅದನ್ನ ಹೇಳಿ. ಹಾ, ಯಾರು ಹೇಳ್ತಾ ಇಲ್ಲ ನೋಡ್ಕೊಳ್ಳಿ. ಆಮೇಲೆ ಅವರಿಗೆ ಪಕ್ಷದ ವತಿಯಿಂದ ನೋಟಿಸ್ ಕೊಡೋಣ. ಸ್ವಾಮಿ ವಿವೇಕಾನಂದರ, ಎಸ್ ಎಚ್ ಲಿಂಗೇಗೌಡರ ಜಯಂತಿಯಾದ ಇಂದು ನಾನು ಈ ಕ್ಷಣದಿಂದಲೇ ಹಣ, ಹೆಂಡ, ಸಾರಾಯಿ, ಬ್ರಾಂದಿ, ವಿಸ್ಕಿ ಅಂತಹ ಯಾವುದೇ ಮದ್ಯವನ್ನು ಸೇವಿಸುವುದಿಲ್ಲ.
ಎಸ್ ಎಸ್ ಲಿಂಗೇಗೌಡರ ಜಯಂತಿಯಾದ ಇಂದು ನಾನು ಈ ಕ್ಷಣದಿಂದಲೇ ಹೆಂಡ, ಸಾರಾಯಿ, ಬ್ರಾಂದಿ, ವಿಸ್ಕಿಯಂತಹ ಯಾವುದೇ ಮದ್ಯವನ್ನು
ಹಾಗೆಯೇ ತಂಬಾಕಿನ ಪುಡಿಯನ್ನಾಗಲಿ ಅಥವಾ ಬೀಡಿ ಸಿಗರೇಟ್ ಅನ್ನಾಗಲಿ ಸೇದುವುದಿಲ್ಲ, ಸೇವಿಸುವುದಿಲ್ಲ ಎಂದು ಸ್ವಾಮಿ ವಿವೇಕಾನಂದರ ಮತ್ತು ಲಿಂಗೇಗೌಡರ ಮೇಲೆ ಪ್ರಮಾಣ ಮಾಡಿ ವಾಗ್ದಾನ ನೀಡುತ್ತಿದ್ದೇನೆ.
ಹಾಗೆಯೇ ತಂಬಾಕಿನ ಪುಡಿಯನ್ನಾಗಲಿ ಬೀಡಿ ಸಿಗರೇಟನ್ನಾಗಲಿ ಸೇದುವುದಿಲ್ಲ, ಸೇವಿಸುವುದಿಲ್ಲ ಎಂದು ಸ್ವಾಮಿ ವಿವೇಕಾನಂದರ ಮತ್ತು ಲಿಂಗೇಗೌಡರ ಮೇಲೆ ಪ್ರಮಾಣ ಮಾಡಿ ವಾಗ್ದಾನ ನೀಡುತ್ತಿದ್ದೇನೆ.
ಇದರ ಜೊತೆಗೆ ನನ್ನ ಆಪ್ತರಲ್ಲಿ ಯಾರಾದರೂ ಇಂತಹ ದುಶ್ಚಟಗಳನ್ನು ಹೊಂದಿದ್ದಲ್ಲಿ ಅವರನ್ನು ಕಾಡಿಸಿ, ಪೀಡಿಸಿ, ಪ್ರೀತಿಸಿ, ಒತ್ತಾಯಿಸಿ ಅವರನ್ನು ಅವರನ್ನು ಆ ದುಶ್ಚಟಗಳಿಂದ ಪಾರು ಮಾಡಲು ಪ್ರಯತ್ನಿಸುತ್ತೇನೆ.
ಇದರ ಜೊತೆಗೆ ನನ್ನ ಆಪ್ತರಲ್ಲಿ ಯಾರಾದರೂ ಇಂತಹ ದುಶ್ಚಟಗಳನ್ನು ಹೊಂದಿದ್ದಲ್ಲಿ ಅವರನ್ನು ಕಾಡಿಸಿ, ಪೀಡಿಸಿ, ಪ್ರೀತಿಸಿ, ಒತ್ತಾಯಿಸಿ ಅವರನ್ನು ಆ ದುಶ್ಚಟಗಳಿಂದ ಪಾರು ಮಾಡಲು ಪ್ರಯತ್ನಿಸುತ್ತೇನೆ.
ಆ ಮೂಲಕ ಡ್ರಗ್ಸ್ ಮುಕ್ತ ಕರ್ನಾಟಕವನ್ನು, ಮದ್ಯ ಮುಕ್ತ ಕರ್ನಾಟಕವನ್ನು, ಬಲಿಷ್ಠ ಸಮುದಾಯವನ್ನು ಕಟ್ಟಲು ನನ್ನ ಕೈ ಮೀರಿ, ಶಕ್ತಿ ಮೀರಿ, ಕಾಯ, ವಾಚ, ಮನಸ ಪ್ರಯತ್ನಿಸುತ್ತೇನೆ.
ಆ ಮೂಲಕ ಡ್ರಗ್ಸ್ ಮುಕ್ತ ಕರ್ನಾಟಕವನ್ನು, ಮದ್ಯ ಮುಕ್ತ ಕರ್ನಾಟಕವನ್ನು, ಬಲಿಷ್ಠ ಸಮುದಾಯವನ್ನು ಕಟ್ಟಲು ನನ್ನ ಕೈ ಮೀರಿ, ಶಕ್ತಿ ಮೀರಿ, ಕಾಯ, ವಾಚ, ಮನಸ ಪ್ರಯತ್ನಿಸುತ್ತೇನೆ.
ಎಲ್ಲರಿಗೂ ಶುಭವಾಗಲಿ.
ಎಲ್ಲರಿಗೂ ಶುಭವಾಗಲಿ.
ಸರ್ವೇ ಜನ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಸಂತು.
ಸರ್ವೇ ಜನ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಸಂತು.
ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷಕ್ಕೆ, ಕೆಆರ್ಎಸ್ ಪಾರ್ಟಿಗೆ, ಸ್ವಾಮಿ ವಿವೇಕಾನಂದರಿಗೆ, ಎಸ್ ಎಸ್ ಲಿಂಗೇಗೌಡರಿಗೆ, ಭ್ರಷ್ಟರೇ,
ಜೈ. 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 ಪವಿತ್ರ ರಾಜಕಾರಣ ಬಿಟ್ಟು ತೊಲಗಿ, ಪ್ರಾಮಾಣಿಕ ರಾಜಕಾರಣಕ್ಕೆ ಮುಂದಾಗಿ ನಿರ್ಮಿಸೋಣ,
ನಾಡ ಪ್ರೇಮಿಗಳೇ, ಲಂಚ ಮುಕ್ತ ಕರ್ನಾಟಕ, ಭ್ರಷ್ಟಾಚಾರ ಮುಕ್ತ ಕರ್ನಾಟಕ, ಡ್ರಗ್ಸ್ ಮುಕ್ತ ಕರ್ನಾಟಕ, ಮಾದಕ ದ್ರವ್ಯ ಮುಕ್ತ ಕರ್ನಾಟಕ, ಬಸವಣ್ಣನ ಕಲ್ಯಾಣ ಕರ್ನಾಟಕ, ಕುವೆಂಪುರವರ ಸರ್ವೋದಯ ಕರ್ನಾಟಕ, ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷಕ್ಕೆ, ಕೆಆರ್ಎಸ್ ಪಾರ್ಟಿಗೆ ಬಿಡುಗಡೆ, ಬಿಡುಗಡೆ,
ನಿರ್ಮಿಸೋಣ, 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 ನಿರ್ಮಿಸೋಣ. ಜೈ. ಜೈ. ಭ್ರಷ್ಟರಿಂದ
ಬೆಂಬಲಿಸಿ, ಬೆಂಬಲಿಸಿ.
ಕೆಆರ್ಎಸ್ ಬೆಂಬಲಿಸಿ.
ವೋಟ್ ಮಾಡಿ, ಡೊನೇಟ್ ಮಾಡಿ.
ಕೆಆರ್ಎಸ್ಗೆ ಸಪೋರ್ಟ್ ಮಾಡಿ.
ಬಾಯಲ್ಲಿ ಸೀಟಿ, ಕೈಯಲ್ಲಿ ಲಾಠಿ, ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷಕ್ಕೆ, ಕೆಆರ್ಎಸ್ ಪಾರ್ಟಿಗೆ ಏನೇ ಆಗಲಿ, ಒಳ್ಳೆಯದನ್ನೇ ಮಾಡಿ, ಜೈ ಹಿಂದ್, ಜೈ ಕರ್ನಾಟಕ.
ಕೈಯಲ್ಲಿ ಲಾಠಿ, ಬಾಯಲ್ಲಿ ಸೀಟಿ. ಜೈ! ಜೈ! ಒಳ್ಳೆಯದನ್ನೇ ಮಾಡಿ, ಮಾಡುತ್ತಲೇ ಇರಿ. ಜೈ ಕರ್ನಾಟಕ, ಜೈ ಕೆಆರ್ಎಸ್.
ನಮಸ್ಕಾರ.